ಭವಸಾಗರದಲ್ಲಿ ವಿಪರೀತ ಗತಿಯಲ್ಲಿ ಚಲಿಸುವ ದ್ವಿಜರಿಂದ ಕೂಡಿದ ನಾವೆಯು ಧನ್ಯವಾದುದು. ಆದರೆ ಕೆಳಗೆ ಇಳಿದವರೆಲ್ಲ ದಾಟುತ್ತಾರೆ, ಮೇಲೆ ಇರುವವರು ಕೆಳಗೆ ಬೀಳುತ್ತಾರೆ. ಭವಸಾಗರವೆಂದರೆ ಪ್ರಾಪಂಚಿಕವಾದ ಸಂಸಾರ ಬಂಧನವೆಂಬ ಸಾಗರ. ಇದನ್ನು ದಾಟುವ ನಾವೆಯು ವಿಚಿತ್ರವಾದುದು. ಈ ಸಂಸಾರವೆಂಬ ನಾವೆಯಿಂದ ಕೆಳಗೆ ಇಳಿದವರು ಸಂಸಾರದಿಂದ ಪಾರಾಗಿ ಭವಬಂಧನದಿಂದ ಕಳಚಿಕೊಳ್ಳುತ್ತಾರೆ. ಅವರೆಲ್ಲ ಮುಕ್ತರಾಗುತ್ತಾರೆ. ಆ ನಾವೆಯಲ್ಲಿಯೇ ಕುಳಿತಿರುವವರು ಸಂಸಾರ ಚಕ್ರದಲ್ಲಿಯೇ ತಿರುಗುತ್ತಾ ಇನ್ನು ಕೆಳಕ್ಕೆ ಹೋಗುತ್ತಾ ಅಂತಃಪತಿತರಾಗುತ್ತಾನೆ. ಈ ಚಂದ್ರನು ಅಮೃತಕ್ಕೆ ಕಾರಣನಾದವನು, ಎಲ್ಲ ಔಷಧೀಯ ಸಸ್ಯಗಳಿಗೂ ನಾಯಕನು. ಇವನ ಶರೀರವೆಲ್ಲವೂ ಅಮೃತದಿಂದಲೇ ಕೂಡಿದೆ, ಬಹಳವಾದ ಕಾಂತಿಯಿಂದ ಕೂಡಿದವನು. ಇಂತಹ ಚಂದ್ರನು ಕೂಡ ಅಮಾವಾಸ್ಯೆಯ ದಿನ ಸೂರ್ಯನೊಡನೆ ಉದಯಿಸುವನು. ಆಗ ಅವನ ಕಿರಣಗಳೆಲ್ಲವೂ ಮರೆಯಾಗುತ್ತದೆ. ಇನ್ನೊಬ್ಬರ ಮನೆಗೆ ಸೇರಿಕೊಂಡವನು ತನ್ನ ಬೆಲೆಯನ್ನು ಕಳೆದುಕೊಳ್ಳುತ್ತಾನೆ. ಚಂದ್ರನು ಅಮೃತದ ಜೊತೆಯಲ್ಲಿಯೇ ಉದಯಿಸಿದವನು. ಅವನು ಅಮೃತ ಕಿರಣವೆಂದು ಪ್ರಸಿದ್ಧನು, ಬಹಳ ಕಾಂತಿಯುಕ್ತನಾಗಿ ಜನಪ್ರಿಯನಾದವನು. ಇಷ್ಟೆಲ್ಲ ಪ್ರಸಿದ್ಧ ವ್ಯಕ್ತಿಯು ಕೂಡ ಸೂರ್ಯನ ಜೊತೆಗೆ ಹೋದಾಗ ಪೂರ್ಣ ಮಂಕಾಗುತ್ತಾನೆ. ಪರಗೃಹದಲ್ಲಿ ಹೋಗಿ ಸೇರಿಕೊಳ್ಳುವವನು ಎಷ್ಟು ಪ್ರಭಾವಶಾಲಿಯಾಗಿದ್ದರೂ ತನ್ನ ಸ್ಥಾನವನ್ನು ಕಳೆದುಕೊಳ್ಳುವುದನ್ನು ಆಚಾರ್ಯರು ಪರ್ಯಾಯವಾಗಿ ಸೂಚಿಸಿರುತ್ತಾರೆ. ಈ ದುಂಬಿಯು ಕಮಲದ ದಳಗಳ ಮಧ್ಯದಲ್ಲಿ ವಾಸ ಮಾಡುತ್ತಾ ಕಮಲದ ಮಕರಂದವನ್ನು ಹೀರುತ್ತಾ ಸುಖವಾಗಿದ್ದಿತು. ಅದೃಷ್ಟವಶದಿಂದ ಅದು ಪರದೇಶಕ್ಕೆ ಹೋಗಬೇಕಾಯಿತು. ಈಗ ಅದು ಬೆಟ್ಟದ ಮಲ್ಲಿಗೆ, ಕಾಡು ಮಲ್ಲಿಗೆಯ ಮಕರಂದವನ್ನೇ ಅತಿಶಯವೆಂದು ಭಾವಿಸುತ್ತಿದೆ. ಸುಖಿಯಾಗಿ ತನ್ನ ದೇಶದಲ್ಲಿದ್ದ ಒಬ್ಬ ಮನುಷ್ಯನು ದುರದೃಷ್ಟದಿಂದ ತನ್ನ ದೇಶವನ್ನು ಬಿಟ್ಟು ಬೇರೆಲ್ಲಿಗೂ ಹೋದರೆ ಅಲ್ಲಿ ಸ್ವದೇಶದಲ್ಲಿದ್ದ ಸುಖವು ದೊರೆಯುವುದಿಲ್ಲ. ಆಗ ಏನು ಅಲ್ಲಿ ಸಿಕ್ಕುತ್ತದೆಯೋ ಅದರಲ್ಲಿಯೇ ತೃಪ್ತಿ ಪಟ್ಟುಕೊಳ್ಳಬೇಕಾಗುತ್ತದೆ. ಅಂತಹ ವ್ಯಕ್ತಿಯ ದುಸ್ಥಿತಿಯನ್ನು ಅನ್ಯೋಕ್ತಿಯ ಮೂಲಕ ದುಂಬಿಯ ವೃತ್ತಾಂತದಿಂದ ಆಚಾರ್ಯರು ಹೇಳಿರುತ್ತಾರೆ. ಇದೊಂದು ಅಲಂಕಾರಿಕವಾದ ವಿಧಾನವಾಗಿದೆ. ಲಕ್ಷ್ಮಿಯು ವಿಷ್ಣುವಿಗೆ ಹೇಳುತ್ತಾಳೆ, ಕೋಪಗೊಂಡ ಒಬ್ಬ ಬ್ರಾಹ್ಮಣನಿಂದ ನನ್ನ ತಂದೆಯಾದ ಸಾಗರನು ಕುಡಿಯಲ್ಪಟ್ಟನು. ಮತ್ತೊಬ್ಬನ ಕೋಪದಿಂದ ನನ್ನ ಪತಿಯನ್ನು ಕಾಲಿನಿಂದಲೇ ಒದೆದನು. ಬಾಲ್ಯದಿಂದಲೂ ವಿಪ್ರಶ್ರೇಷ್ಠರಿಂದ ನನ್ನ ಶತ್ರು ಬಾಯಿಯಲ್ಲಿಯೇ ಧರಿಸಲ್ಪಟ್ಟಿರುತ್ತಾಳೆ. ಪ್ರತಿದಿನವೂ ಉಮಾಪತಿಯಾದ ಈಶ್ವರನ ಪೂಜಾ ನಿಮಿತ್ತವಾದ ನನ್ನ ವಾಸಸ್ಥಳವನ್ನೇ ಧ್ವಂಸ ಮಾಡುತ್ತಾರೆ. ಅದರಿಂದ ದುಃಖಿತಳಾದ ಬ್ರಾಹ್ಮಣರ ಮನೆಗಳನ್ನು ತ್ಯಜಿಸುವುದು ಯುಕ್ತವೇ ಆಗಿದೆ. ಅಗಸ್ತ್ಯ ಮಹರ್ಷಿಯು ಸಾಗರವನ್ನೇ ಅಪೋಷವನ್ನಾಗಿ ತೆಗೆದುಕೊಂಡನೆಂದು ರಾಮಾಯಣದಲ್ಲಿ ಹೇಳಿದೆ. ಭೃಗುವು ವೈಕುಂಠಕ್ಕೆ ಹೋದಾಗ ಲಕ್ಷ್ಮೀ ಸಮೇತನಾಗಿದ್ದ ನಾರಾಯಣನು ತನ್ನನ್ನು ಆದರಿಸಲಿಲ್ಲವೆಂದು ಅವನ ವಕ್ಷಸ್ಥಳವನ್ನು ಕಾಲಿನಿಂದ ಪ್ರಹರಿಸಿದನೆಂದು ವೆಂಕಟೇಶ್ವರ ಮಹಾತ್ಮೆಯಲ್ಲಿದೆ. ಸರಸ್ವತಿ ಲಕ್ಷ್ಮಿಯ ಶತ್ರು. ಅವಳು ಬ್ರಾಹ್ಮಣರ ಮುಖದಲ್ಲಿಯೇ ಇರುತ್ತಾಳೆ. ಈಶ್ವರನ ಪೂಜೆಗೆಂದು ಲಕ್ಷ್ಮೀ ನಿವಾಸದ ಕಮಲದ ಹೂಗಳನ್ನು ಈ ಬ್ರಾಹ್ಮಣರು ದಿನದಿನವೂ ಕೇಳುತ್ತಾರೆ. ಆದ್ದರಿಂದ ಬ್ರಾಹ್ಮಣರಿಗೆ ಲಕ್ಷ್ಮಿ ಒಲಿಯುವುದಿಲ್ಲ. ಅನ್ಯೋಕ್ತಿಯಿಂದ ಇಲ್ಲಿ ಬ್ರಾಹ್ಮಣರ ಮಹಿಮೆಯನ್ನು ಹೊಗಳಿದೆ. ಬಂಧನಗಳು ಬಹುಪ್ರಕಾರವಾಗಿರುತ್ತವೆ. ಪ್ರೇಮವೆಂಬ ಹಗ್ಗದ ಬಂಧನವೇ ಬೇರೆಯ ರೀತಿಯದು. ಮರವನ್ನೇ ಕೊರೆಯುವ ದುಂಬಿಯು ಕಮಲದ ಕೋಶದೊಳಗೆ ಸಿಲುಕಿದಾಗ ನಿಷ್ಕ್ರಿಯವಾಗುತ್ತದೆ. ಪ್ರೇಮವೆಂಬುದು ಸೂಕ್ಷ್ಮವಾದ ಸಂವೇದನೆಯನ್ನು ಕೊಡುವ ವಿಚಿತ್ರ ರೀತಿಯ ಬಂಧನ. ಅದರಲ್ಲಿ ಸಿಲುಕಿದರೂ ಅದು ಬಂಧನವೆನಿಸುವುದಿಲ್ಲ. ದುಂಬಿಯು ತನ್ನ ಮುಳ್ಳಿನಂತಹ ಅಂಗದಿಂದ ಮರವನ್ನೇ ಕೊರೆಯಬಲ್ಲದು. ಅದು ಕಮಲದಲ್ಲಿ ಕುಳಿತು ಮಕರಂದವನ್ನು ಹೀರುತ್ತದೆ. ಕಮಲದ ಮೇಲೆ ದುಂಬಿಗೆ ಅನುರಾಗವಿದೆ. ಸಂಜೆಯಾಗುತ್ತಲೇ ಕಮಲವು ಮುಚ್ಚಿಕೊಳ್ಳುತ್ತದೆ. ಆಗ ದುಂಬಿ ಅದರ ಕೋಶದೊಳಗೆ ಸಿಕ್ಕಿಹಾಕಿಕೊಳ್ಳುತ್ತದೆ. ಅದು ಕಮಲವನ್ನು ಕೊರೆದು ಹೊರಬರಬಹುದು. ಆದರೆ ಹಾಗೆ ಮಾಡದೆ ಬೆಳಿಗ್ಗೆ ಕಮಲ ಅರಳಿದ ನಂತರವೇ ಹೊರಗೆ ಬರುತ್ತದೆ. ಇದೇ ನೈಜ ಪ್ರೇಮ. ಗಂಧದ ಮರವನ್ನು ಕಡಿದರೂ ಅದು ತನ್ನ ಸುಗಂಧವನ್ನು ಬಿಡುವುದಿಲ್ಲ. ಗಜರಾಜನು ವಯಸ್ಸಾದರೂ ತನ್ನ ಲೀಲೆಗಳನ್ನು ಬಿಡುವುದಿಲ್ಲ. ಯಂತ್ರಕ್ಕೆ ಹಾಕಿ ಅರೆದರೂ ಕಬ್ಬು ತನ್ನ ಸಿಹಿಯನ್ನು ತ್ಯಜಿಸುವುದಿಲ್ಲ. ಹಾಗೆಯೇ ಕುಲೀನನಾದ ವ್ಯಕ್ತಿಯು ಕ್ಷೀಣ ದಶೆಯಲ್ಲಿದ್ದರೂ ತನ್ನ ಒಳ್ಳೆಯ ಗುಣಗಳನ್ನು ತ್ಯಜಿಸುವುದಿಲ್ಲ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.